My home ಗ್ರೂಪ್ಸ್ನ ಚೇರ್ಮನ್ ಆಗಿರುವಂತಹ ಡಾಕ್ಟರ್ ಜೂಪಲ್ಲಿ ರಾಮೇಶ್ವರ ರಾವ್ ಅವರು ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿದ್ರು. ಇದೇ ವೇಳೆ ತ್ರಿದಂಡಿ ಚಿನ್ನಜಿಯರ್ ಸ್ವಾಮೀಜಿಯವರು ಪ್ರಧಾನಿ ಮೋದಿ ಅವರನ್ನ ಸಮಾನತೆಯ ಪ್ರತಿಮೆ ಮೂರನೇ ವಾರ್ಷಿಕೋತ್ಸವಕ್ಕೆ ಆಹ್ವಾನ ನೀಡಿದ್ರು.
ಡಾಕ್ಟರ್ Jupally Rameswara Rao ಅವರು ಪ್ರಧಾನಿ ಮೋದಿಯವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದರು. ಇದೇ ವೇಳೆ ಶ್ರೀ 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 ತ್ರಿದಂಡ ಚಿನ್ನಜೀಯರ್ ಸ್ವಾಮಿಯವರು ಮತ್ತು ರಾಮೇಶ್ವರರಾವ್ ಅವರ ಪುತ್ರ ಕಾರ್ಯನಿರ್ವಾಹಕ ಉಪಾಧ್ಯಕ್ಷರಾದ Ramurao ಕೂಡ ಉಪಸ್ಥಿತರಿದ್ದರು. ಪ್ರಧಾನಿ ಮೋದಿಯವರ ನಿವಾಸದಲ್ಲಿ ನಡೆದ 45 ನಿಮಿಷಗಳ ಸಭೆಯಲ್ಲಿ ಚಿನ್ನಜೀಯರ್ ಸ್ವಾಮಿಯವರು ಪ್ರಧಾನಿಯವರಿಗೆ ಸಮಾನತೆಯ ಪ್ರತಿಮೆಯ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವದ ಬಗ್ಗೆ ವಿವರಿಸಿದರು. ಇದೇ ವೇಳೆ ಮುಂಚಿತಲ್ನಲ್ಲಿರುವ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿ ಮೂರನೇ ವಾರ್ಷಿಕೋತ್ಸವಕ್ಕೆ ಆಹ್ವಾನ ನೀಡಿದರು. ಇದೇ ವರ್ಷದ ಕೊನೆಯಲ್ಲಿ ವಾರ್ಷಿಕೋತ್ಸವ ನಡೆಯಲಿದ್ದು, ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಅತಿಥಿಯಾಗಿ ಭಾಗವಹಿಸಲು ಮೋದಿಯವರಿಗೆ ಆಹ್ವಾನ ನೀಡಿದರು. ಮೋದಿಯವರು ಕೂಡ ಆಹ್ವಾನಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದರು. ಚಿನ್ನಜಿಯರ್ ಟ್ರಸ್ಟ್ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೇತ್ರ ವಿದ್ಯಾಲಯ, ಆಯುರ್ವೇದ, ಹೋಮಿಯೋಪತಿ ಕಾಲೇಜಿನ ಪ್ರಗತಿ ಬಗ್ಗೆ ಮೋದಿ ಆಸಕ್ತಿ ತೋರಿದರು. ಹಾಗೆಯೇ ಡಾಕ್ಟರ್ Jupally Rameswara Rao ಮತ್ತು Ramurao ಅವರ ಸೇವೆಯನ್ನ ಕೊಂಡಾಡಿದರು. ದೈವಿಕ ಉಪಕ್ರಮಗಳ ಮೂಲಕ ಆಧ್ಯಾತ್ಮಿಕ ಮೌಲ್ಯಗಳು ಮತ್ತು ಭಕ್ತಿಯನ್ನ ಉತ್ತೇಜಿಸುವಲ್ಲಿ ನಡೆಸುತ್ತಿರುವ ಪ್ರಯತ್ನಗಳನ್ನ ಮೋದಿ ಶ್ಲಾಘಿಸಿದರು. Bureau report, TV9.